ಕರ್ನಾಟಕದಲ್ಲಿರುವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಮತ್ತೆ ಗೃಹ ಸಚಿವರಿಗೆ ನಾನು ಮನವಿ ಮಾಡ್ಕೊಂತೀನಿ, ಮತ್ತೆ ಸಚಿವ ಸಂಪುಟದಲ್ಲಿರೋ ಎಲ್ಲ ಸಚಿವರಿಗೆ, ಇವತ್ತು ನೀವು ವಯೋಮಿತಿ ಜಾಸ್ತಿ ಮಾಡಿಲ್ಲ ಅಂತಂದ್ರೆ ಅದು ಪಿ ಸಿ ವಯೋಮಿತಿ ಎಸ್ ಸಿ ಎಸ್ ಟಿ ಮತ್ತೆ ಒ ಬಿ ಸಿಗೆ ತರ್ಟಿ ತರ್ಟಿ ತ್ರೀ ಇಯರ್ಸು, ಜನರಲ್ ಮೆರಿಟ್ಗೆ ತರ್ಟಿ ಇಯರ್ಸು, ಮತ್ತೆ ಇನ್ನಿತರ ಎಲ್ಲ ಅಭ್ಯರ್ಥಿಗಳಿಗೆ ಐದು ವರ್ಷ ನೀವು ವಯೋಮಿತಿ ಮಾಡಿಲ್ಲ ಅಂತಂದ್ರೆ ಇವತ್ತು ಧಾರವಾಡದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸುಮಾರು ಲಕ್ಷ ಜನ ಇವತ್ತು ವಿದ್ಯಾರ್ಥಿಗಳು ಧಾರವಾಡದಿಂದ ಧಾರವಾಡದಲ್ಲಿದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇವತ್ತು ಈ ಒಂದು ಪಾದಯಾತ್ರೆ ಮಾಡ್ತಾ ಇದೀವಿ. ಸರ್ಕಾರದಲ್ಲಿ ಇರೋ ಒಂದು ವೇಕೆನ್ಸಿ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ. ಅದು one third of the vacancy ನೀವೇನಾದ್ರೂ ಮುಂದಿನ ಒಂದು ವರ್ಷದಲ್ಲಿ ನೀವು ನೇಮಕಾತಿ ಮಾಡಿಲ್ಲ ಅಂತಂದ್ರೆ ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಅನ್ನೋದು ಇರಲ್ಲ. ನೋಡಿ, ಅರ್ಥ ಮಾಡ್ಕೊಂಡು.
ಲಕ್ಷಾಂತರ ಜನ ಬೀದಿಗಿಳಿದು ಪ್ರತಿಭಟನೆ ನಡೆಸಿತ್ತು. ಇದು ಯಾರೋ ಪಕ್ಷದ ಕಾರ್ಯಕರ್ತರಲ್ಲ, ಯಾರದ್ದೋ ಫಾಲೋಯರ್ಸ್ಗಳಲ್ಲ, ಕಷ್ಟಪಟ್ಟು ದುಡಿದು ಹೊಟ್ಟೆ ಬಟ್ಟೆ ಕಟ್ಕೊಂಡು ಸರ್ಕಾರಿ ಕೆಲಸ ಪಡ್ಕೋಬೇಕು ಒಂದು ಆಸೆ ಇಟ್ಕೊಂಡಿರ್ತಾರಲ್ಲ, ಅಂತಹ ಕನಸುಗಾರರ ದಂಡು, ಒಂದು ಸೇನೆ ಧಾರವಾಡದಲ್ಲಿ ಬಹುದೊಡ್ಡ ಶಕ್ತಿ ಪ್ರದರ್ಶನ ಮಾಡಿದ್ದು. ಕರ್ನಾಟಕ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘಟನೆ ಮತ್ತು ಆ ಸಂಘಟನೆಯ ಅಧ್ಯಕ್ಷ ಆರ್ ಕಾಂತಕುಮಾರ್ ಅವರು ಅವರ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಕ್ರಮ, ಪ್ರತಿಭಟನಾ ಒಂದು ರ್ಯಾಲಿ. ಈ ಸಂದರ್ಭದಲ್ಲಿ ಸುಮಾರು ಒಂದು ಲಕ್ಷ ಜನ ಸೇರಿದ್ರಲ್ಲ, ಅವರೆಲ್ಲರ ಹಕ್ಕೊತ್ತಾಯ ಒಂದೇ ಆಗಿತ್ತು. ನೋಡಿ, ರಾಜ್ಯದಲ್ಲಿ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತ ಆರು ಹುದ್ದೆಗಳು, ಸರ್ಕಾರಿ ಹುದ್ದೆಗಳು ಖಾಲಿ ಇವೆ ಸುಮಾರು ನಲವತ್ತು ಇಲಾಖೆಗಳಲ್ಲಿ. ಸರ್ಕಾರ ಏನು ಮಾಡ್ತಿದೆ? ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ನೇಮಕಾತಿ ಪ್ರಕ್ರಿಯೆಯ ಆದೇಶ ಅಧಿಸೂಚನೆ ಹೊರಡಿಸಿದ್ದು ಬಿಟ್ಟರೆ ಸುಮಾರು ಮೂರು ವರ್ಷಗಳು ಹಾಕ್ತಾ ಬರ್ತಿದ್ರು ಕೂಡ, ಎರಡು ಮೂರು ವರ್ಷಗಳಾಗ್ತಾ ಬಂದ ಇನ್ನೊಂದು ಅಧಿಸೂಚನೆ ಆಗಲಿಲ್ಲ. ಯಾಕೆ ನೋಡಿ, ತುಂಬ ಸೂಕ್ಷ್ಮವಾಗಿ ಈ ಹೋರಾಟಗಾರರು ಯಾರಿದ್ರು ಅವರೆಲ್ಲರೂ ಕೂಡ ಬಯಸಿದ್ದು ಹೊಸ ನೇಮಕಾತಿ. ನೀವು ಕಲ್ಯಾಣ ಯೋಜನೆಗಳನ್ನು ಕೊಡ್ತಿದ್ದೀರಿ, ಭಾಗ್ಯಗಳನ್ನು ಕೊಡ್ತಿದ್ದೀರಿ, ಎಲ್ಲವೂ ಸರಿ, ಆದರೆ ದುಡಿಯೋದಕ್ಕೆ ಬಲೆ ಕೊಟ್ಟು ಬಿಡಿ, ನಮಗೆ ಮೀನು ಬೇಡ, ನೇಮಕಾತಿಗಳನ್ನು ಯಾಕೆ ಹೋಲ್ಡ್ ಮಾಡ್ತಿದ್ದೀರಿ ಎರಡು ಮೂರು ವರ್ಷಗಳ ಕಾಲ? ನೋಡಿ, ಇದರಲ್ಲಿ ಮುಖ್ಯವಾಗಿ ಅವರು ಬಯಸಿದ್ದು ಇತ್ತೀಚೆಗೆ police constable, P S I ಸೇರಿದಂತೆ ಒಂದಷ್ಟು ಇಲಾಖೆಗಳ ನೇಮಕಾತಿಗಳೇನಿದೆ, ಆ ಎಲ್ಲ ನೇಮಕಾತಿಗಳಲ್ಲಿ ಎಲ್ಲ ಪ್ರವರ್ಗದ ಅಭ್ಯರ್ಥಿಗಳಿಗೆ ವಯೋಮಿತಿಯನ್ನು ಹೆಚ್ಚಿಸಿ, S C S T O B ಸಿಗೆ ಮೂವತ್ತ ಮೂರು ವರ್ಷಗಳನ್ನು ಮತ್ತು ಜನರಲ್ ಮೆರಿಟ್ ಅವರಿಗೆ ಮೂವತ್ತು ವರ್ಷಗಳನ್ನು ಹೆಚ್ಚಿಸಿ ಅಂತ ಕೇಳಿದ್ರು. ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಿದ್ರು. ಇವರ ಕಷ್ಟಗಳು ಹೇಗಿರ್ತಾವೆ, ವಿದ್ಯಾಕಾಶಿ ಒಂದು ಎಕ್ಸಾಂಪಲ್ ಧಾರವಾಡದ್ದು. ನನ್ನ ಸ್ನೇಹಿತರೊಬ್ಬರು ಯಾವಾಗಲೂ ಹೇಳ್ತಾರೆ, ಅವರು ಒಂದು I I ಟಿಗೆ ಹೋದರು, ಕೊನೆಗೂ ಕೂಡ ಪಾಸಾಗಿ ಒಳ್ಳೆ ಕೆಲಸಕ್ಕೆ ತೊಗೊಂಡ್ರು. ಅರೆ, ಅವರು ಈ ವಿದ್ಯಾಕಾಶಿಲಿದ್ದಾಗ ವಾರಕ್ಕೆ ಎರಡು ಅಥವಾ ಮೂರು ದಿನ ಊಟ ಮಾಡಬೇಕಾಗಿತ್ತು. ಉಳಿದ ಸಂದರ್ಭ ಊಟ ಇರ್ತಿರ್ಲಿಲ್ಲ, ಹೊಟ್ಟೆ ಹಸಿತಿತ್ತು. ಎಷ್ಟೋ ಸಲ ಹಸಿವು ತಾಳೋಕ್ಕಾಗದೆ ನೀರು ಕುಡಿದು ದೇವಸ್ಥಾನದ ಮುಂದೆ ಕೂತ್ಕೋತಿದ್ದೆ. ಅಲ್ಲೊಂದು ಗಣೇಶನ ದೇವಸ್ಥಾನ ಇದೆ, ಆ ದೇವ್ರ ಜೊತೆಯಲ್ಲಿ ನಾನು ಜಗಳ ಮಾಡ್ತಿದ್ದೆ, ಯಾಕೆ ನನಗಿಂಥದ್ದೊಂದು ಕಷ್ಟ ಕೊಟ್ಟಿದ್ಯಾ, ಯಾವತ್ತು ನನಗೆ ಒಳ್ಳೆ ದಿನಗಳು ಬರುತ್ತೆ. ಸೈನ್ಸ್ ಸ್ಟೂಡೆಂಟ್ ಆದರೂ ಕೂಡ ದೇವ್ರ ಮುಂದೆ ಜಗಳ ಆಗ್ತಿದ್ದೆ. ಈಗ ಎಲ್ಲೋ ಒಟ್ಟಿಗೆ ಊಟ ಮಾಡ್ಬೇಕಾದಂಥ ಸಂದರ್ಭದಲ್ಲಿ ಅವರು ಹೇಳ್ತಾರೆ, ಮೊದಲು ಹೊಟ್ಟೆ ನೋಡ್ಕೋಬೇಕು ನಾವು, ಆನಂತರದಲ್ಲಿ ಆರೋಗ್ಯ ನೋಡ್ಕೋಬೇಕು, ಆನಂತರದಲ್ಲಿ ಏನಿದೆ ಅಂತ. ಆದರೆ ಅವರು ಅವರು ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ರೆಡಿ ಆಗೋ ಸಂದರ್ಭದಲ್ಲಿ ಎಷ್ಟು ಕಷ್ಟ ಅನುಭವಿಸ್ತಿದ್ರು ಅನ್ನೋದಕ್ಕೆ ಎಕ್ಸಾಂಪಲ್, ವಾರದಲ್ಲಿ ಒಂದು ದಿನ ಅಥವಾ ಎರಡೇ ದಿನ, ಉಳಿದ ಐದು ದಿನ ಉಪವಾಸ ಉಪವಾಸ ಉಪವಾಸ. ಆದರೂ ರಾತ್ರಿ ಹಗಲು ಒಂದೇ ಓದ್ಕೊಂಡು ಕಷ್ಟ ಬೀಳ್ತಿರುವಂಥವ್ರು. ಅವರಿಗೆ ನೋಡಿ ಸರ್ಕಾರ ಒಂದು ಸಲ ಅಧಿಸೂಚನೆ ಹೊರಡಿಸುತ್ತೆ, ನಂತರದಲ್ಲಿ ನೋಡಿ ಮೀಸಲಾತಿ ಹಂಚಿಕೆ ಆಗಿಲ್ಲ ಸರಿಯಾಗಿ, ಒಳ ಮೀಸಲಾತಿ ಹಂಚಿಕೆಯ ರೀಸನ್ ಕೊಟ್ಬಿಟ್ಟು ನೇಮಕಾತಿಯನ್ನು ಮುಂದಕ್ಕೆ ಹಾಕೋದು, ದಾಖಲೆಗಳ ಪರಿಶೀಲನೆಯನ್ನೇ ವರ್ಷಗಟ್ಟಲೆ ಎಳ್ಕೊಂಡು ಹೋದ್ರೆ ಅವರ ವಯೋಮಿತಿ ಎಲ್ಲಿಗೆ ಬಂದು ನಿಲ್ಲತ್ತೆ? ಏನೋಪ್ಪ ನಂದೇನೋ ಪಾಸ್ ಆಗಿಬಿಟ್ಟಿದೆ, ಈ ಸಲ ನಾನು ಸೆಲೆಕ್ಟ್ ಆಗ್ತೀನಿ ಅನ್ನೋ ವ್ಯಕ್ತಿಗೆ ಆ ನೇಮಕಾತಿ ಆಗೋ ಅಷ್ಟೊತ್ತಿಗೆ ವಯೋಮಿತಿನೇ ಮುಗಿದೋಗಿದ್ರೆ ಆತ ಏನು ಮಾಡಬೇಕು? ಇದೇ ಕಾರಣಕ್ಕೋಸ್ಕರ ಅವರು ವಯೋಮಿತಿಯನ್ನು ಹೆಚ್ಚಿಸಿ ಅಂತ ಕೇಳ್ತಿರುವಂಥದ್ದು. ಇದರ ಮಧ್ಯೆ ಒಂದು ತುಂಬ ಒಳ್ಳೆ ವಿಚಾರ ಏನಂದ್ರೆ, ಈ ಭಾಗದ ಕಮಿಷನರ್ ಶಶಿಕುಮಾರ್ ಅವರು ನೋಡಿ, ಈ ಈ ಹೋರಾಟ ಆಯಿತು, ಪ್ರತಿಭಟನೆ ಆಯಿತು, ಅವರೇ ಮುಂದೆ ನಿಂತು ಯಾವುದೇ ಸಮಸ್ಯೆ ಆಗದಿರೋ ಥರ ಆ ವಿದ್ಯಾರ್ಥಿಗಳ ಜೊತೆಯಲ್ಲಿ ನಿಂತ್ಕೊಂಡ್ರು. ಅದ್ರ ಜೊತೆಯಲ್ಲಿ ಒಂದು ವಿಶೇಷ ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ ಭಾನುವಾರ. ಅದೇ ಈ ವಿಡಿಯೋ ನೋಡೋ ಅಷ್ಟೊತ್ತಿಗೆ ಆ ಕಾರ್ಯಾಗಾರ ಕೂಡ ನಡೀತಿರುತ್ತೆ. ಅವರು ಎಲ್ಲ ವಿದ್ಯಾರ್ಥಿಗಳನ್ನು ಕರೀತಿದ್ದಾರೆ, ಬನ್ನಿ ಈ ಒಂದು ಕಾರ್ಯಾಗಾರದ ಸದುಪಯೋಗ ಪಡಿಸ್ಕೊಳ್ಳಿ, ನಾನು ಕೂಡ ನಿಮಗೆ ಒಂದಷ್ಟು ಮಾಹಿತಿಗಳನ್ನು ಹೇಳ್ತೀನಿ ಅನ್ನೋದು ಇದೆಯಲ್ಲ ಇದಕ್ಕೆ. ಯಾಕಂದರೆ ಈ ಹೋರಾಟದ ಸಂದರ್ಭದಲ್ಲಿ ಖುದ್ದು ಬೆನ್ನಿಗೆ ನಿಂತು, ಯಾಕಂದರೆ ಇಲ್ಲಿ ದುಡಿಯುವ ವರ್ಗಕ್ಕೆ ಬೆಂಬಲಿಸುವಂತಹ ಕೆಲಸಗಳಾದರೆ ದೇಶ ಬೆಳೆಯುತ್ತೆ, ರಾಜ್ಯ ಬೆಳೆಯುತ್ತೆ, ಅರ್ಥವ್ಯವಸ್ಥೆ ಬೆಳೆಯುತ್ತೆ. ನೇಮಕಾತಿ ವಿಳಂಬ, ನೇಮಕಾತಿಯಲ್ಲಿ ಅವ್ಯವಹಾರ, ಅದಕ್ಕಿಂತಲೂ ಮಿಗಿಲಾಗಿ ವಯೋಮಿತಿಯ ವಿಳಂಬ ಹೆಚ್ಚಿಸಬೇಕು. ಒಂದು ಟರ್ಮ್ಗೆ ಮಾತ್ರ ನಾವು ಮಾಡಿದ್ವಿ, ಮತ್ತೆ ನೋಡ್ತೀವಿ ಅಂತ ಸರ್ಕಾರ, ಮುಖ್ಯಮಂತ್ರಿಗಳು ಹೇಳಿರುವಂತಹ ಮಾತುಗಳು ಕೂಡ ಇಲ್ಲಿ ಇರುವಂಥದ್ದು. ವಿಶೇಷ ಅಂದರೆ ಇದೇ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಜಡ್ಜ್ಮೆಂಟ್ ಬಂತು. ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದು, ಕೋರ್ಟ್ ಬದ್ಧತಾ ವೆಚ್ಚದಿಂದ ಪಾರಾಗೋದಕ್ಕೆ ಹೊರಗುತ್ತಿಗೆಯ ಮೊರೆ ಹೋಗುವಂಥದ್ದು ಏನಿದೆ ರಾಜ್ಯ ಸರ್ಕಾರದ ನಿರ್ಧಾರ, ಆ ನಿರ್ಧಾರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿರುವಂಥದ್ದು. ಹೊರಗುತ್ತಿಗೆ ಮುಂದುವರಿಸೋದಕ್ಕೆ ಇವಾಗ ಸರ್ಕಾರಕ್ಕೂ ಕಷ್ಟ ಆಗ್ತಿದೆ. ಕೋರ್ಟ್ ಕೊಟ್ಟಂತ ಆದೇಶವನ್ನು ಪಾಲಿಸಿ ಕಾಯಂ ನೇಮಕಾತಿ ಮಾಡೋದಕ್ಕೂ ಕೂಡ ಒದ್ದಾಡ್ತಿದೆ. ಇದೇ ಕಾರಣಕ್ಕೋಸ್ಕರ ನೋಡಿ ಸಂಪುಟ ಉಪಸಮಿತಿಯ ಮುಂದೆ ಅದನ್ನ ಇಡ್ತೀವಿ ಅಂತ ಏನೇನೋ ಹೇಳಿದ್ರು. ಆದರೂ ಕೂಡ ಒಂದು ಗಟ್ಟಿ ನಿರ್ಧಾರಕ್ಕೆ ಬರೋದಕ್ಕೆ ಸಾಧ್ಯವಾಗಿಲ್ಲ.
ಯಾಕಂದ್ರೆ ನಾನಾ ಇಲಾಖೆಗಳು, ನಿಗಮ ಮಂಡಳಿ ಸೇರಿದಂತೆ ಎಲ್ಲ ಇಲಾಖೆಗಳು, ವಿ ವಿ ಸೇರಿದಂತೆ ಮೂರು ಪಾಯಿಂಟ್ ಎಂಟು ಲಕ್ಷ ಹೊರಗುತ್ತಿಗೆ ಒಂದು ನೇಮಕಾತಿಗಳನ್ನು ಮಾಡ್ಕೊಂಡಿರೋ ಸರ್ಕಾರ ಯಾವ ಮೆಸೇಜ್ ಕೊಡ್ತಿದೆ? ಹೊರಗುತ್ತಿಗೆ ಅಂತಂದಿಟ್ಬಿಟ್ರೆ ಅದೇ ಭ್ರಷ್ಟಾಚಾರ ನಡೆಯುತ್ತೆ, ಅದೇ ಅವ್ಯವಹಾರ ನಡೆಯುತ್ತೆ. ಯಾರೋ ನನಗೆ ಬೇಕಾದವರು, ನಾನು ಎಮ್ ಎಲ್ ಎ, ನನ್ನ ತಮ್ಮನಿಗೆ, ನಾನು ಸಚಿವ, ನನ್ನ ಅಣ್ಣನ ಮಕ್ಕಳಿಗೆ ಇಂತಿಂಥ ಕಡೆ ಕೊಡಿ ಅಂತ ಹೇಳ್ತಾ ಕೂತ್ರೆ ಪ್ರತಿಭಾವಂತರು, ಹೊಟ್ಟೆ ಬಟ್ಟೆ ಕಟ್ಟಿದವರು ಎಲ್ಲಿಗೋಗಿ ಸಾಯಬೇಕು? ಇದನ್ನೇ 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 ಈ ವಿದ್ಯಾರ್ಥಿಗಳ ಒಂದು ಸೇನೆ ಪ್ರತಿಪಾದನೆ ಮಾಡ್ತಿರುವಂಥದ್ದು. ಇದರ ಜೊತೆಯಲ್ಲಿ ಅವರು ಕಾಂತ್ ಕುಮಾರ್ ಅವರು ಇಲ್ಲಿ ಬಂದು ಮಾತಾಡುವಂತಹ ಸಂದರ್ಭದಲ್ಲಿ ಒಂದು ಸೂಕ್ಷ್ಮವಾದ ವಿಚಾರವನ್ನು ಹೇಳಿದ್ರು. ನಾವು ಶಾಂತಿಯುತವಾಗಿ ಪ್ರತಿಭಟಿಸ್ತೀವಿ, ಆದರೆ ನಮಗೊಂದು ಆಕ್ರೋಶ ಅನ್ನೋದಿದೆಯಲ್ಲ, ವಿದ್ಯಾರ್ಥಿಗಳ ಆಕ್ರೋಶ ಎಲ್ಲಿಗೆ ಬಂದು ನಿಲ್ಲತ್ತೆ? ಯಾಕಂದ್ರೆ ಕೋರ್ಟ್ ಅತ್ಯಂತ ಸ್ಪಷ್ಟವಾಗಿ ಕೊಟ್ಟಂತಹ ಕಿವಿ ಮಾತೆಯನ್ನು ನೋಡಿ, ಆಯಾ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಜಿಲ್ಲಾ ಕಾರ್ಮಿಕರ ಸೇವೆಗಳ ವಿವಿಧೋದ್ದೇಶ ಸಹಕಾರ ಸಂಘಗಳನ್ನು ಸ್ಥಾಪಿಸಿ ಹೊರಗುತ್ತಿಗೆ ಸೇವೆಯ ಸಂಘ ಜವಾಬ್ದಾರಿಯನ್ನ ಈ ಸಂಘಗಳಿಗೆ ನೀಡಲು ಪ್ರಸ್ತಾಪಿಸಲಾಗಿತ್ತು. ಈ ಸೇವೆಗಾಗಿ ಈ ಸೊಸೈಟಿಗಳಿಗೆ ಪಾರದರ್ಶಕ ಕಾಯ್ದೆಯಡಿ ಕೆ ಟಿ ಟಿ ಪಿ ನಾಲ್ಕು ಬಾರ್ ಜಿ ವಿನಾಯಿತಿ ನೀಡಲು ಪ್ರಸ್ತಾಪಿಸಲಾಗಿತ್ತು. ಈ ತೀರ್ಮಾನ ಕೋರ್ಟ್ ಮೆಟ್ಟಿಲೇರಿತು. ಜೊತೆಗೆ ಸುಪ್ರೀಂ ಕೋರ್ಟ್ ಕೂಡ ನಾನಾ ರಾಜ್ಯಗಳಿಗೆ ಅನ್ವಯವಾಗುವಂತೆ ಹೊರಗುತ್ತಿಗೆ ನೇಮಕದ ವಿಚಾರದಲ್ಲಿ ಆಗಸ್ಟ್ ಹತ್ತೊಂಬತ್ತರಂದು ನೀಡಿರುವ ಆದೇಶವು ಹೊರಗುತ್ತಿಗೆಯು ಸರ್ಕಾರದ ಹೊಣೆಗಾರಿಕೆ ತಪ್ಪಿಸಿಕೊಳ್ಳುವ ಪ್ರಯತ್ನ ಎಂದು ಹೇಳಿದೆ. ಅಷ್ಟೇ ಅಲ್ಲ, ಉದ್ಯೋಗ ನೀಡುವುದು ಸಂವಿಧಾನದ ವಿಧಿ ಹದಿನಾಲ್ಕು, ಹದಿನಾರು ಮತ್ತು ಇಪ್ಪತ್ತೊಂದರ ಅನ್ವಯ ಸರ್ಕಾರದ ಜವಾಬ್ದಾರಿ. ಸಹಕಾರ ಸಂಘಗಳ ಮೂಲಕ ನೇಮಕವೂ ಹಿಂಬಾಗಿಲ ಮೂಲಕ ಹೊರಗುತ್ತಿಗೆ ವ್ಯವಸ್ಥೆಯ ಪೋಷಣೆಯೇ ಆಗಿರುತ್ತದೆ. ಹಾಗಾಗಿ ಅಪಾಯಕಾರಿ ಕೆಲಸಗಳು ಸೇರಿ ನಾನಾ ಹುದ್ದೆಗಳಿಗೆ ಕಾಯಂ ನೇಮಕವೇ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ. ಹೊರಗುತ್ತಿಗೆ ನೌಕರರ ಸಕ್ರಮವೋ ಅಥವಾ ನೇರ ನೇಮಕವೂ ಈ ಎರಡೂ ಆಯ್ಕೆಗಳಲ್ಲಿ ಒಂದನ್ನು ಅವಲಂಬಿಸುವಂತೆ ಕೋರ್ಟ್ ಸೂಚನೆ ನೀಡಿದೆ. ಹೊರಗುತ್ತಿಗೆ ಅವಲಂಬನೆಯು ಸಂವಿಧಾನದ ಸ್ಪಷ್ಟ ಉಲ್ಲಂಘನೆ ಅಂತ ಹೇಳಿದೆ. ಆದಾಗ್ಯೂ ಕೂಡ ರಾಜ್ಯದಲ್ಲಿ ಮೂರು ಪಾಯಿಂಟ್ ಎಂಟು ಲಕ್ಷ ಹೊರಗುತ್ತಿಗೆ ಹುದ್ದೆಗಳ ನೇಮಕ ಆಗಿರುವಂಥದ್ದು. ಇದೀಗ ಸರ್ಕಾರ ಇನ್ನೂ ಕೈಕಟ್ಟಿ ಕೂರೋದಕ್ಕೆ ಸಾಧ್ಯವೇ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲಿಸಬೇಕು. ಒಂದು ಕಡೆ ಉನ್ನತ ಶಿಕ್ಷಣ ಸಚಿವರು ಹೇಳಿಕೆ ಕೊಡ್ತಾರೆ, ಹೇಳಿಕೆಗೆ ಬದ್ಧವಾಗಿ ವರ್ತಿಸೋದಿಲ್ಲ. ಮತ್ತೊಂದು ಕಡೆ ಶಿಕ್ಷಣ ಸಚಿವರು, ಮತ್ತೊಂದು ಕಡೆ ಗೃಹ ಇಲಾಖೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಎಷ್ಟು ಅಂತ ನೋಡ್ತಾರೆ ವಿದ್ಯಾರ್ಥಿಗಳು ಅವರ ಆಕ್ರೋಶ. ಯಾಕಂದ್ರೆ ಇವತ್ತು ಬರೀ ಒಂದು ಲಕ್ಷ ಜನ ಬಂದು ಸೇರಿರಬಹುದು, ನಾಳೆ ಅಂಥದ್ದೇ ಪ್ರತಿಭಟನೆ ಬೆಂಗಳೂರು ರಾಜಧಾನಿಯ ಮಧ್ಯಭಾಗದಲ್ಲಿ ನಡೆದರೆ ಏನಾಗಬಹುದು?
ಅವ್ರು ಕೇಳ್ತಿರೋದೇನು, ನನಗೆ ಮಿನಿಸ್ಟರ್ ಪೋಸ್ಟ್ ಕೊಡಿ, ಎಮ್ ಎಲ್ ಎ ಪೋಸ್ಟ್ ಕೊಡಿ ಅಂತಲ್ಲ, ಕೆಲಸ ಕೊಡಿ ಸ್ವಾಮಿ, ಸಂವಿಧಾನದತ್ತವಾಗಿ ಹದಿನಾಲ್ಕು ಹದಿನಾರನೇ ವಿಧಿ ಏನು ಹೇಳಿದೆಯೋ ಅದನ್ನು ನಮಗೆ ಕೊಡಿ. ಅದರಲ್ಲಿ ತಪ್ಪೇನಿದೆ? ನಿಜಕ್ಕೂ ಈ ಕೆಲಸವನ್ನ ಸರ್ಕಾರಗಳು, ಅದ್ಯಾವುದೇ ಸರ್ಕಾರ ಇರಲಿ, ಮಾಡದೆ ಹೋದರೆ, ಆದರೆ ಕಾಂಗ್ರೆಸ್ ಇದ್ರೂ ಅಷ್ಟೇ, ಬಿ ಜೆ ಪಿ ಇದ್ರೂ ಅಷ್ಟೇ, ಜೆ ಡಿ ಎಸ್ ಇದ್ದೂ ಅಷ್ಟೇ, ವಿದ್ಯಾರ್ಥಿಗಳ ಆಕ್ರೋಶ ಸುಮ್ಮನೆ ಬಿಡೋದಿಲ್ಲ ಈ ಸರ್ಕಾರಗಳನ್ನು. ಅದಕ್ಕೆ ಬೇರೆ ಬೇರೆ ದೇಶಗಳಲ್ಲಿನ ಕ್ರಾಂತಿಕಾರಕ ಹೆಜ್ಜೆಗಳೇ ಸಾಕ್ಷಿ. ಅದಕ್ಕೆ ಸರ್ಕಾರಕ್ಕೆ ಈ ವಿದ್ಯಾರ್ಥಿ ಸಂಘಟನೆ ಮತ್ತು ಕಾಂತ್ ಕುಮಾರ್ ಅವರ ಒಂದು ನೇತೃತ್ವದ ಹೋರಾಟ, ಕ್ರಾಂತಿಯೋ ನೌಕರಿಯೋ ನೀವೇ ಆಯ್ಕೆ ಮಾಡ್ಕೊಳ್ಳಿ, ನಮಗೆ ನೌಕರಿ ಬೇಕು, ಶಾಂತಿಯುತವಾಗಿ ಪ್ರತಿಭಟಿಸ್ತಿದ್ದೀವಿ ಕೊಡಿ ಅಂತ ಕೇಳ್ತಿದ್ದಾರೆ. ನಿಜಕ್ಕೂ ಈ ಸರ್ಕಾರಕ್ಕೆ ಹೌದು, ಜನಕಲ್ಯಾಣ ಯೋಜನೆಗಳನ್ನು ಮಾಡ್ತಿದ್ದೀವಿ, ಬಜೆಟಲ್ಲಿ ದುಡ್ಡಿಲ್ಲ ಅಂತ ಹೇಳಬಹುದು, ಅದಕ್ಕೇನೆ ಆರ್ಥಿಕ ಇಲಾಖೆಯ ಪರ್ಮಿಷನ್ ತಗೋಬೇಕು, ಅದು ಇದು ಅಂತ ಕತೆಗಳನ್ನು ಹೇಳ್ತಿದ್ದು. ಅವೆಲ್ಲವಕ್ಕೂ ಈಗ ಫುಲ್ ಸ್ಟಾಪ್ ಇಟ್ಟು ನೇಮಕಾತಿಗಳನ್ನು ಮಾಡಿ ಸುಮಾರು ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ ಅಂದರೆ ಎಷ್ಟು ವ್ಯತ್ಯಯದ ಮಧ್ಯೆ ಇಲಾಖೆಗಳು ನಡೀತಿದ್ದಾವೆ. ಪೊಲೀಸ್ ಇಲಾಖೆಯಲ್ಲಿ ಪೊಲೀಸರಿಲ್ಲ, ಬೇಡಪ್ಪ ಪೊಲೀಸರು ಓಕೆ, ಲಾಠಿ ಇದೆ, ಆರಾರು ಜನನ ಒಬ್ಬರೇ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಶಾಲೆ, ನಾಳೆ ಪೀಳಿಗೆಗಳನ್ನು ರೂಪಿಸಬೇಕಾಗಿದ್ದಂತಹ ಶಾಲೆಗಳಲ್ಲಿ ಶಿಕ್ಷಕರೇ ಇಲ್ಲ ಅನ್ನೋದಾದ್ರೆ ಏನಾಗ್ತಿದೆ? ಹುದ್ದೆಗಳನ್ನು ನೇಮಕ ಮಾಡಲಿಲ್ಲ ಅಂದ್ರೆ ಇನ್ನೆಲ್ಲಿಂದ ಸಾಧ್ಯ ಆಗುತ್ತೆ? ಸರ್ಕಾರ ಎಚ್ಚರಿಕೆಯ ಹೆಜ್ಜೆಗಳನ್ನು ಇಡದೆ ಹೋದ್ರೆ ವಿದ್ಯಾರ್ಥಿಗಳ ಆಕ್ರೋಶ, ಕಿಚ್ಚು, ಕ್ರಾಂತಿ ಎಲ್ಲೆಲ್ಲಿಗೋ ಎಂಥಂಥೋ ದೇಶಗಳನ್ನು ತೆಗೆದುಕೊಂಡು ಹೋಗಿವೆ. ಸರ್ಕಾರ ಜಾಗೃತಗೊಳ್ಳಲೇಬೇಕು.